ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಗಣೇಶನ ಹಬ್ಬ ಮುಗಿತಿದ್ದಂಗೆ ಗಣೇಶನ ಪೂಜೆ ಮಾಡಿಸೋದು ವಾಡಿಕೆ. ಸೊ ನಮ್ಮ ಏರಿಯಾದಲ್ಲಿ ಕೂರಿಸಿರುವಂಥ ಗಣಪತಿ ಪೂಜೆನ ಇವತ್ತು ನಾವು ಮಾಡಿಸ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರ ನಾನು ಗರಿಕೆ ಪತ್ರನ ಎತ್ಕೊಂಬಂದು, ಅಂದರೆ ಗರಿಕೆ ಪತ್ರನ ಕುಯ್ಕೊಂಬಂದು ಅದನ್ನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಇವಾಗ ಹಾರ ಕಟ್ಟಬೇಕು. ಹಾಗೆ ಕಡಲೆಕಾಳನ್ನು ಕೂಡ ಒಂದಿನ ನೈಟ್ ಮುಂಚೆನೇ ನೆನೆ ಹಾಕಿ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಕಡಲೆಕಾಳು ಹಾರ ಮತ್ತು ಗರಿಕೆ ಪತ್ರೆ ಹಾರ ತುಂಬ ಪ್ರಿಯವಾದದ್ದು ಗಣಪಂಗೆ. ಸೊ ಹಾಗಾಗಿ ಇವಾಗ ಇದನ್ನು ಪ್ರಿಪೇರ್ ಮಾಡೋಣ. ನಾನಿಲ್ಲಿ ದಾರದುಂಡೆನ ಇದನ್ನು ತಗೊಂಡಿದ್ದೀನಿ. ಏನು ದಾರದುಂಡೆ ಇರ್ಬೋದು ಇದು, ಗೆಸ್ ಮಾಡಿ ನೋಡೋಣ. ಸೊ ಇದು ಗರ್ಲ್ಸಿಗೆ ಮಾತ್ರ ಗೊತ್ತಿರುತ್ತೆ ಇದು ಏನು ದಾರದುಂಡೆ ಅಂತ, ಯಾವ ಥ್ರೆಡ್ ಇದು ಅಂತ. ಹಾಗೆ ಪ್ರಸಾದಕ್ಕೆ ಅಂತ ಹೇಳಿ ಹೆಸರು ಬೇಳೆ ಮತ್ತು ಚೌತೆಕಾಯಿ ಪ್ರಸಾದನ ಮಾಡಬೇಕು. ಸೊ ಫಸ್ಟಿಗೆ ಇಲ್ಲಿ ಹಾರನ ಕಟ್ಕೊಂಡ್ಬಿಟ್ಟು ಆಮೇಲೆ ಮಾಡ್ಕೊಳ್ಳೋಣ. ಫಸ್ಟ್ ಇಲ್ಲಿ ದಿಂಡು ದಪ್ಪ ಬರಬೇಕು ಅಂತ ಹೇಳಿ ನಾನಿಲ್ಲಿ ಒಂದು ನಾಲ್ಕು ನಾಲ್ಕು ತೊಗೊಂಡಿದ್ದೀನಿ. ಸೇಮ್ ಹೂವು ಹೆಂಗೆ ಕಟ್ತೀವೋ ಹಾಗೆ ಕಟ್ಕೊಂಡು ಹೋಗೋದಷ್ಟೆ. ಸ್ವಲ್ಪ ತಿನ್ನಾಗಿ ಬರಲಿ ಅಂತ ಹೇಳಿದ್ರೆ ಎರಡೆರಡೆ ಗರಿಕೆ ಪತ್ರೆನ ಇಟ್ಟು ಕಟ್ಟಿದ್ರೆ ತೆಳ್ಳವಾಗಿ ಬರುತ್ತೆ. ಇಲ್ಲ ನಮಗೆ ದಟ್ಟಗೆ ದಂಡೆ ಥರ ಬರಬೇಕು ಅಂದರೆ ಗರಿಕೆ ಪತ್ರೆ ಜಾಸ್ತಿ ಇದ್ದಾಗ ಈ ಥರ ಇಷ್ಟು ಹಾಕೊಂಡು ಕಟ್ಟಿದ್ರೆ ಅವಾಗ ದಪ್ಪನಾಗಿ ಚೆನ್ನಾಗಿ ಕಾಣಿಸುತ್ತೆ. ಸೊ ನಾನಿವಾಗ ಕಡಿಮೆ ಇದೆ ಆ್ಯಂಡ್ ಉದ್ದಕ್ಕೆ ಹಾರ ಆಗಬೇಕು, ಗಣಪತಿಗೆ ಉದ್ದ ಹಾರ ಆಗಬೇಕಂತ ಹೇಳಿ ಕಟ್ತಾ ಇದ್ದೀನಿ.
ಇದು ಇಟ್ಕೊಡಿ ಬೀಗು.
ಫೈನಲಿ ಆಯಿತು ನೋಡಿ ಎಷ್ಟು ಉದ್ದಾಗಿದೆ ಅಂತ. ಸೊ ಇಷ್ಟುದ್ದ ಆಗಿದೆ, ನೋಡೋಣ ಗಣಪತಿಗೆ ಎಷ್ಟುದ್ದ ಆಗುತ್ತೆ ಅಂತ. ಗರಿಕೆ ಪತ್ರೆ ಖಾಲಿ ಆಯಿತು. ಸೊ ಇವಾಗ ಕಡಲೆಕಾಳು ಹಾರ ಏರ್ಸೋಣ ಬೇಗ. ಎಷ್ಟುದ್ದ ಬೇಕೋ ಅಷ್ಟುದ್ದ ದಾರನ ಕಟ್ ಮಾಡ್ಕೊಳ್ಳೋಣ ಫಸ್ಟು. ಟು ಸೈಡ್ ಡೆಡ್ ಎಂಡಲ್ಲಿ ಲಾಕ್ ಮಾಡ್ಕೊಂಡಿದ್ದೀನಿ. ನಾಟ್ ಹಾಕೊಂಡಾದ್ಮೇಲೆ ಇವಾಗ ಕಡಲೆಕಾಳನ್ನ ತಗೊಂಡು ಹಸಿ ವೆಟ್ಟಿರೋದ್ರಿಂದ ತುಂಬ ಜಾರುತ್ತೆ, ಸೊ ಇದು ಫುಲ್ಲು ಜಾರ್ತಿದೆ. ಸೊ ಈ ಥರ ಒಂದೇ ಡೈರೆಕ್ಷನಲ್ಲಿ ಏರಿಸ್ತಾ ಹೋಗ್ಬೇಕು.
ಇನ್ನೂ ಆಗಿಲ್ವಾ?
ಇದು ಗರ್ಕೆ ಪತ್ರ ಹಾರ ಆಯಿತು.
ಹ್ಮ್
ಇವಾಗ ಕಡಲೆಕಾಳು ಹಾರ. ಇದು ಗಣೇಶನ್ಗೆ ವೆರಿ ಫೇವ್ರೆಟ್,
ಹ್ಮ್
ಅದಕ್ಕೆ ಇದನ್ನು ಮಾಡ್ತಾ ಇರೋದು.
ಇಷ್ಟು ಗಟ್ಟಿ.
ಲಾಕ್ ಹಾಕೊಂಬಂದ್ರಾ?
ಹ್ಮ್ ಹ್ಮ್
ಸೈಕಲ್ ಲಾಕ್ ಮಾಡಿದ್ರಾ? ಹ್ಞೂ. ಮತ್ತೆ ಸೈಕಲ್ ನೀಟಾಗಿ ಒಳಗೆ ನಿಲ್ಸಿದ್ರಾ ಇಬ್ರದೂ?
ಹ್ಮ್ ಹ್ಮ್ ನಿಲ್ಸುತ್ತೆ ಪಪ್ಪ.
ಕೀ ಏನು ಮಾಡಿದ್ರಿ?
ಕೀನ ತಾಂಬರ್ತಾ ಇದ್ದೀವ ಬೈಕನ್ನು ಪಪ್ಪ.
ಹ್ಞೂ, ಹೋಗಿ ಚಿನ್ನಿ ಸಾಕು, ಶೌಟ್ ಮಾಡಬೇಡ. ನೀಟಾಗಿ ಫ್ರೆಶ್ ಆಗಿ ಹೋಗಿ ಬೇಗ.
ಸ್ನಾನ.
ಸ್ನಾನ ಏನು ಬೇಡ, ಬೆಳಗ್ಗೆ ಮಾಡಿದ್ಯಲ್ವಾ? ಸೊ ಕೈ ಕಾಲು ಮುಖ ತೊಳ್ಕೊ ನೀಟಾಗಿ. ರೆಕಾರ್ಡಿಂಗ್ ನಡೀತಿದೆ.
ಮಮ್ಮಿ, ಸೈಕಲ್ ಇಟ್ಕೊಂಡು ಇಟ್ಕೊಂಡು.
ಹಾಂ ಹಾಂ
ಅಲ್ಲ ಕಣ, ನನ್ನ ಮಗ ಹೋಗ ಅವಳ ಸೈಕಲಿಗೆ ಬಿಡ್ತಾರಲ್ಲ, ಬಿಡಿಸಾಕ್ ಬಿಡ್ತೀವಿ ಸರಿಯಾಗಿ.
ಹ್ಞೂ ಏಟಾಯ್ತಾ?
ಮಮ್ಮಿ.
ಹ್ಞೂ, ತಲೆಗೆ
ಎಲ್ಲಿಗೆ? ತಲೆಗೆ? ಎಲ್ಲಿಗಪ್ಪ ಇದು?
ಕೇಳಿದ್ರೆ ಅವಳೇ ಬಿದ್ಬಿಟ್ಟು ಸುಳ್ಳು ಹೇಳ್ತಾನೆ.
ಇಲ್ಲ.
ಉಜ್ಜಿದ್ರಾ?
ಹ್ಞೂ,
ಉಗಿಸ್ಬೇಕಾಯ್ತಲ್ಲೇ ಬಿದ್ದಿತ್ತವ ಎಂಜ್ಲ.
ಇಲ್ಲ ಅಂತಾನೆ ಗುದ್ಬಿಟ್ಟು.
ನಿಮ್ಮ ಮೊಬೈಲ್ ನೋಡ್ಕೊಂಡು ಕುಂತಿದ್ದಾರು ಬಿಟ್ಟು.
ಹಾ, ನಿಧಾನಕ್ಕೆ ಹಿಂಗೆ ಅನ್ಕೊಂಡು ಹೋಗ್ತಿದ್ದು.
ಹ್ಞೂ
ಎಷ್ಟಾಗಿರ್ತೈತೆ ತುಳಿಯೋರು, ತುಳಿಯಕ್ ಬರಲ್ಲ ಇವಳಿಗೆ.
ಹ್ಞೂ
ಅಪ್ಪ ಲೋ,
ಹೋಗಿ ನೀಟಾಗಿ ಕೈಕಾಲು ಮುಖ ತೊಳ್ಕೊ, ಉಜ್ಜಿ ಸೋಪಾಕಿ. ಪಾಪಣ್ಣಿ ದೇವ್ರಿಗೆ ಇಕ್ತಾ ಇದ್ದ ಇವಳು ಅಲ್ಲ ನೈವೇದ್ಯ ಮಾಡಿದವಳಲ್ಲಿ ಇಲ್ಲೇಯ ಹೊಡಿತೀನಿ ನಾನು ಎಂಜ್ಲು ಮಾಡಿದ್ರೆ.
ಹಂಗೆ ನಾಲ್ಗೆಲ್ಲ ಒಡೆದು ಬಿಡತ್ತೆ.
ಈಟ
ಹ್ಞೂ,
ಗಸಗಸೆ ಹಾಲು ಮಾಡ್ಕೊಡ್ಲಾ
ಮಾಡ್ಕೊಟ್ರೆ ಒಳ್ಳೇದಪ್ಪ.
ರಾತ್ರಿಗೆ ಮಲ್ಕೊಳ್ವಾಗ?
ಸ್ವಲ್ಪ ಕಮ್ಮಿ ಆಗೈತೆ ಎಣ್ಣೆ ಹಚ್ಚಿದ್ಮೇಲೆ ವಾಯ್ಸ್ ಸ್ವಲ್ಪ ಚೇಂಜ್ ಆಗ್ತಾ ಐತೆ.
ಅಲ್ಲ, ಮಲ್ಕೋಬೇಕಾದ್ರೆ ಕುಡಿದು ಮಲ್ಕೊಳ್ರಿ.
ನಾಲ್ಗೆಲ್ಲ ಒಡೆದ್ಬಿಟ್ಟು
ಹ್ಞೂ
ಮೊದ್ಲು ಕೈಯಲ್ಲಿ
ಟೇಸ್ಟ್ ಬಡ್ಸ್ ಎಲ್ಲ ಕಿತ್ಕೊಂಡೋಗ್ಬೇಕಾ ಹೋಗಿ.
ಕಿತ್ಕೊಂಡೇ ಹೋಗ್ಬಿಟ್ಟವ.
ಹಾಂ, ಎಲ್ಲ ಉದ್ವಾಗಿ ಮುಟ್ಟುದ್ರೊಳಗೆ ಉದ್ವಾಗಿರಲ್ಲ.
ಈಗೆಲ್ಲ ಆಯ್ಕೊಂಬರದವನ. ಇದು ಎಷ್ಟುದ್ದ ಅಂದರೆ ಹಾಫ್ ಸೈಜ್ ಎಷ್ಟವರೆಗೂ ಬರಬೇಕು ಅಷ್ಟವರೆಗೂ ಸ್ಟ್ರೈಟ್ ಡೈರೆಕ್ಷನಲ್ಲಿ ಏರಿಸಿ, ಆಮೇಲೆ ಮತ್ತೆ ಕಾಳುಗಳನ್ನ ಉಲ್ಟಾ ಏರಿಸ್ಬೇಕಾಗತ್ತೆ. ಸೊ ಈ ಲೆವೆಲಿಗೆ ಬರೋವರೆಗೂ ನಾನಿವಾಗ ಇದೇ ಡೈರೆಕ್ಷನಲ್ಲಿ ಏರಿಸ್ತಾ ಹೋಗ್ತೀನಿ, ಆಮೇಲೆ ಉಲ್ಟಾ ಏರಿಸ್ಬೇಕು. ಸೊ ಹಿಂಗೆ ಹಿಡಿದಾಗ ಕರೆಕ್ಟಾಗಿ ಒಂದೇ ಡೈರೆಕ್ಷನಲ್ಲಿ ಕಾಣಿಸುತ್ತೆ.
ನಾನು ಆ್ಯಕ್ಚುಲಿ ಇದು ಫಾಸ್ಟಾಗಿ ಆಗುತ್ತೆ ಕೆಲಸ, ಗರ್ಕೆ ಪತ್ರೆ ಕಟ್ಟೋದೇ ಲೇಟು ಅಂದ್ಕೊಂಡೆ. ನೋಡಿದ್ರೆ ಈಸಿ, ಬಟ್ ತುಂಬ ಜಾರುತ್ತೆ, ಕೈನಲ್ಲಿ ನಿಲ್ಲೋದೇ ಇಲ್ಲ ಅನ್ನುತ್ತೆ. ಬೇಯಿಸ್ಬಿಟ್ಟು ಅದಕ್ಕೆ ಅನ್ಸುತ್ತೆ, ಬೇಯಿಸಿದ ಕಡಲೆಕಾಳಲ್ಲೂ ಕೂಡ ಅದೇ ಬೇಯಿಸಿದ ಕಡಲೆಕಾಳಲ್ಲೂ ಕೂಡನಾ ಹಾಂ ಹಾಂ ಹ್ಞೂ ಏನು ಗೊತ್ತಾ, ಬೇಯಿಸಿರೋ ಕಡಲೆಕಾಳಲ್ಲಿ ಕೂಡ ಇದನ್ನ ಹಾರನ ಏರಿಸ್ತಾರೆ. ಏನಕ್ಕೆ ಅಂತ ಇವಾಗ ಗೊತ್ತಾಗ್ತಿದೆ ನನಗೆ. ಸೊ ಏರ್ಸೋದಕ್ಕೂ ಈಸಿ ಆಗುತ್ತೆ ಅಂತ. ಒಂದೊಂದು ಚೆನ್ನಾಗಿರುತ್ತೆ, ಒಂದೊಂದು ತುಂಬ ಆಟ ಆಡಿಸುತ್ತೆ. ಇಷ್ಟೊತ್ತು ಮೂತಿ ಮೇಲೆ ಬರಂಗೆ ಏರಿಸ್ತಿದ್ದೆ. ಸೊ ಇವಾಗ ಇದು ಹಾಫ್ ಪೋರ್ಷನ್ ಆಗಿರೋದ್ರಿಂದ ಇವಾಗ ಉಲ್ಟಾ ಏರಿಸ್ಬೇಕು ಇಲ್ಲಿಂದ, ಅಂದರೆ ಆಪೋಸಿಟ್ ಡೈರೆಕ್ಷನಲ್ಲಿ ಏರಿಸ್ಬೇಕು. ಓಕೆ, ಇವಾಗ ಇದ್ರದ್ದು ಆಗಿದೆ. ಇದಕ್ಕೆ ಕೆಳಕ್ಕೀಗ ಜುಮ್ಕಿ ಕಟ್ಟಬೇಕು. ಓಕೆ, ಒಟ್ಟು ಐದು, ಮೂರು, ಎರಡು, ಐದು, ಐದು ಕುಚ್ಚು ಹಾಕಿದ್ದೀನಿ.
ಬ್ಯಾಡ ಸಾಕು.
ಸೊ ಒಂದು ಈ ಥರ ಈ ರೀತಿ ಕಡಲೆಕಾಳು ಹಾರ ರೆಡಿಯಾಗಿದೆ. ಸೊ ಬನ್ನಿ ನಮ್ಮ ಗಣಪನ ಕೊಡೋಣ. ಅದಕ್ಕಿಂತ ಮುಂಚೆ ಫಸ್ಟು ಪ್ರಸಾದ ನೈವೇದ್ಯಕ್ಕೆ ರೆಡಿ ಮಾಡಿಬಿಡೋಣ. So twenty three minutes so twenty four ಮಿನಿಟ್ಸಲ್ಲಿ complete ಆಗಿದೆ ಈ ವಿಡಿಯೋ.
ಸಾಕಾ?
ನಾನಿವಾಗ ಹೆಸರುಬೇಳೆ ಕೋಸಂಬರಿ ಮಾಡ್ತಾಯಿದ್ದೀನಿ, ಮತ್ತು ಸೌತೆಕಾಯಿನ ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಅದಕ್ಕಿಲ್ಲಿ ಹೆಸರುಬೇಳೆನ ಆಲ್ರೆಡಿ ನೆನೆ ಹಾಕಿಟ್ಟಿದ್ದೀನಿ, ಚೆನ್ನಾಗಿ ವಾಶ್ ಮಾಡಿ. ಕಾಯಿ ತುರ್ಕೋಬೇಕು, ಕೊತ್ತಂಬರಿ ಹಚ್ಕೋಬೇಕು, ಮೆಣಸಿನ್ಕಾಯಿ, ಹಾಗೆ ಸೌತೆಕಾಯಿ, ಈರುಳ್ಳಿ ಇಷ್ಟನ್ನು ಕಟ್ ಮಾಡಿಬಿಟ್ಟು ಆಮೇಲೆ ಅದನ್ನು ಮಿಕ್ಸ್ ಮಾಡೋಣ. ಓಕೆ, ಉಪ್ಪು ಹಾಕ್ಬಿಟ್ಟು. ಓಕೆ,
ಮಮ್ಮಿ, ಊಬಸಿ ಇಕ್ಕಂಡೆ.
ಇಲ್ಲಿ ತೋರ್ಸ್ ನೀನು ಕ್ಯಾಮ್ರಾಗ ಒಂದ್ಸಲ ಹೆಂಗೆ ಇಟ್ಕೊಂಡಿದ್ಯಾ? ಹಂಗ ವಿಭೂತಿ ಇಕ್ಕೊಳ್ಳೋದು?
ಹ್ಮ್.
ಓ ಮೈ ಗಾಡ್. ನಡಿ ಬಬ್ಲು, Mike ಕೊಡಿಸ್ತೀನಿ, ಹಾಡು ಹೇಳ್ತೀಯ ನೀನಲ್ಲಿ? ಕೃಷ್ಣಾಯ ವಾಸುದೇವಾಯ ಹೇಳ್ತೀರಾ? ಮೈಕಲ್ಲಿ ಜೋರ ಕೇಳುತ್ತೆ. ಕಿರಣನ ಹೇಳ್ತಾರೆ. ಹ್ಮ್
ಮಮ್ಮಿ, ನಾನು ಫಸ್ಟ್ ಹೇಳ್ತೇನೆ.
ನೀನ್ ಫಸ್ಟ್ ಹೇಳು, ನೀನ್ ನೋಡ್ಕೊಂಡು ಅವಳು ಹೇಳ್ತಾಳೆ. ಕಡಲೆಕಾಳು ಹಾರ, ಹಾಗೆ ಗರಿಕೆ ಪತ್ರೆ ಹಾರ, ಹಾಗೆ ಪ್ರಸಾದ. ನೆಕ್ಸ್ಟು ಊದ್ಗಡ್ಡಿ, ಕರ್ಪೂರ, ಅರಿಶಿನ, ಕುಂಕುಮ, ಎಣ್ಣೆ ಬತ್ತಿ ಇಟ್ಕೋಬೇಕು. ಊದ್ಗಡ್ಡಿ, ಕರ್ಪೂರ, ಎಣ್ಣೆ ಬತ್ತಿನ
ಪಪ್ಪ ಪಪ್ಪೆ ಪಪ್ಪೆ.
ಗಜಮುಖನಿಗೆ ಪ್ರಿಯವಾದ ಗೆಜ್ಜೆ ವಸ್ತ್ರ. ಆಯ್ತಾ? ಹೂವು. ಹ್ಮ್
ಪಪ್ಪ ಬನ್ನಿ.
ಬಾರಮ್ಮ ಬೇಗ ನಡೀರಿ ಮುಂದೆ.
ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ಕಮಲದಲಾಮಲ ಕೋಮಲ ಕಾಂತಿ ಕಲಾಕಲಿತಾಮಲ ಬಾಲಲತೆ ಸಕಲ ವಿಲಾಸ ಕಲಾನಿಲಯ ಕಮಲೆ ಹಂಸಕುಲೆ ಅಲಿಕುಲ ಸಂಕುಲ ಮಂಡಲ ಮೌಳಿ ಕುಲೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ಸದಮುರಳೀರವ ವೀಚಿತ ಕೂಚಿತ ಲಜ್ಜಿತ ಕೋಕಿಲ ಮಂಜುಮತೆ ವಿಲಸ ಪುಲಿಂದ ಮನೋಹರ ಕುಂಜಿತ ರಂಜಿತ ಶೈಲ ನಿಕುಂಜಗತೆ ನಿಜ ಗುಣಭೂತ ಮಹಾಶಬರಿ ಗಣ ಸದ್ಗುಣ ಸಂಬೃಹತೆ ಕೇಳಿಸಲೆಂದೇ ಹೇ ಮಹಿಷಾಸುರ ಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ಕಟಿತಟ ಪೀತ ದುಕೂಲ ವಿಚಿತ್ರ ಮಯೂಖ ತಿರಸ್ಕೃತ ಚಂದ್ರರುಚೆ ಪ್ರಣತ ಸುರಾಸುರ ಮೌಳಿಮಣಿ ಸ್ಫುರದಂಚುಲ ಧನ್ಮುಖ ಚಂದ್ರರುಚೆ ಚಿತನ ಕನಕಾಚಲ ಮೌಳಿ ಪದೋರ್ಚಿತ ನಿರ್ಭರ ಕುಂಜರ ಕುಂಭಕುಚೆ ಜಯ ಜಯ ಹೇ ಮಹಿಷಾಸುರ ಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ವಿಜಿತ ಸಹಸ್ರ ಕರೈಕ ಸಹಸ್ರ ಕರೈಕ ಸಹಸ್ರ ಕರೈಕನುತೆ ಮೃತ ಸುರ ತಾರಕ ಸಂಕರ ತಾರಕ ಸುಂದರ ತಾರಕ ಸೂನಸುತೆ ಸುರಸು ಸಮಾಧಿ ಸಮಾನ ಸಮಾಧಿ ಸಮಾಧಿ
ಬನ್ನಿ, ತಡಿ ತಡಿ, ಕಾರು ಕಾರು ಈ ಕಡೆ ಬನ್ನಿ, ಸೈಡಾಗಿ ಬರ್ರಿ. ಹ್ಮ್, ಬನ್ನಿ ಆ ಕಡೆ, ನಡಿ ಆ ಕಡೆ, ಸೈಡಾಗ ಕಳ್ಸ್ಕೊ.
ಬನ್ನಿ ಮೇಡಮ್,
ಸಮಾಧಿ ಸುಜಾತರತೆ ಜಯ ಜಯ ಹೇ
ತಮ್ಮ ಹೆಸರು ಹೇಳಿ ಫಸ್ಟು.
ನವೀನ್
ಸುಮ್ಮನೆ ಇವತ್ತು ಇವತ್ತಿನ ಸೇವಾ ಕೊಡ್ತಿರೋದು
ಮಹಿಷಾಸುರ ಮರ್ದಿನಿ
ನವೀನ್
ಹಾಂ,
ರಮ್ಯಕಪರ್ದಿನಿ
ನವೀನ್
ನವೀನ್ ನವೀನ್ ಕುಟುಂಬ.
ಶೈಲಸುತೆ ಪದಕಮಲಂ ಕರುಣಾನಿಲಯೇ ಧರಿಸಸ್ತಿತಯೋನಿದ್ಯಂ.
Mike ಕೊಡ್ರಿ.
ಶ್ರೀ ವಿನಾಯಕ ಗೆಳೆಯರ ಬಳಗ, ಹೆಬ್ಬಾಕ ರಸ್ತೆ.
ನಮೋ ನಮಃ.
ನೀನ್ ಹೇಳಮ್ಮ.
ತುಂತೆಯೋರು ದೇವಯ್ಯ, ಅದೇಗೆ ಬ್ರಹ್ಮಮನೆ ಗೋವಿಂದಾಯ ನಮೋ ನಮಃ.
ನೀವ್ ಹೇಳ್ತೀರಾ ಶ್ಲೋಕನ?
ಓ ತೆಕ್ಕೊಂಬಿಡದ.
ತಕೊಂತೀನಿ ತಕೊಂತೀನಿ.
ಕಡ್ಲೆಕಾಳು ಹಾರ ಇದೆ ನೋಡಿ.
ಕಡಲೆಕಾಳ ಕಡಲೆಕಾಳ.
ನೀವ್ ಈಗ ಬಂದಿದ್ರೆ ಒಂದೂವರೆ ಗಂಟೆಯಿಂದ ಬಿಡ್ಕೊಂಡಿದೀವಿ ನಾವು.
ಹಾ ಹಾ ಇರ್ಲಿ ಇರ್ಲಿ, ಬರ್ಲಿ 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 ಬರ್ಲಿ.
ಬರ್ಲಿ ಬರ್ಲಿ ಅವರು. ಎಂತ ಏ ಕಾಂತಾನ ಮನೆಗೆ ಬಂದ್ರೆ ಪೂಜೆ ಶುರು ಮಾಡೋದು.
ಮಳೆ ಇಲ್ಲ
ಬರ್ಲಣ್ಣ, ಅದೊಂದ್ ಗಂಟೆ ಆಗ್ತದೆ.
ಅಣ್ಣ. ಒಂದ್ ಗಂಟೆ ಎರಡು ಗಂಟೆ ಆಗ್ಲಿ, ಅಷ್ಟು ತನಕ ಸರ್ಕ್ ಬಂದಿದ್ದೀವಿ.
ಬರ್ಲಿ ಅವರು, ಬರ್ಲಿ. ನಾವೀಗಾಗಲೇ ಗಂಟೆ ಆಗ್ತಾ ಇದೀವಿ.
ಅಣ್ಣ ಎಣ್ಣೆ ಅದಕ್ಕೆ ಹಾಕ್ಬಿಡ್ಲಾ? ಇದಕ್ಕೆ ಹಾಕ್ಬಿಡ್ಲಾ ದೀಪಕ್ಕೆ?
ಇಲ್ಲೇ ಮಾಡ್ಬೇಕು. ಕಿತ್ಕೊಂಬಂದೆ ಹೋಗಿ ಸೈಟ್ ಹತ್ರ.
ಈ ಕೆಳಗಡೆ ಹಾಕೋಣ ಹೂವಿನ ಮೇಲೆ. ಆ ಅದು ಅದ್ರ ಮೇಲೆ ಹಾಕ್ಲಾ?
ಗರ್ಕೆ ಹಾರ, ಕಡ್ಲೆಕಾಳು ಹಾರ ಚಿಕ್ಕದಾಯ್ತು, ಅದಿಲ್ಲೇ ಪುಟ್ಟ ಗಣೇಶಂಗ್ ಹಾಕಿದ್ದಾರೆ.
ಸ್ವಿಚ್ ಆನ್ ಮಾಡ್ಕೊಳ್ರಿ.
ಏನ್ಸಿಲ್ಲ, ಸುಮ್ನೆ ಉದ್ದ ಮಾಡ್ತಾರೆ.
ಸ್ವಿಚ್ ಇದಲ್ಲ ಆನ್ ಮಾಡ್ಕೊಳ್ರಿ.
Mike ನೋಡಿ.
ಯಮನ ಕೈ ಕೊಡ್ರಿ. ನಮಗೆ ಕೇಳಿ ಕೇಳಿದಾಗ ಹೊಸಬ್ರು ಒಂದೆರಡು ಹೇಳಿ ಸುಮ್ಮನೆ.
ಈಗ ಪೂಜೆಯನ್ನ ಪ್ರಾರಂಭವಾಗುತ್ತೆ. ದಯಮಾಡಿ ಭಕ್ತ ಮಹಾಶಯರು, ಆಸ್ತಿಕ ಮಹಾಶಯರು ಸಕಾಲಕ್ಕೆ ಆಗಮಿಸಿ ಆ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕೆಂದು ಕೋರ್ತೀನಿ. ಇದು ಹತ್ತು ವರ್ಷಗಳಿಂದ ಸತತವಾಗಿ ಬರ್ತಾರೆ. ಬಂದಾಗ ದ್ರೌಪದಿ ನೋಡ್ತಾಳೆ, ಅಡಿಗೆ ಇರಲ್ಲ, ಏನ್ ಮಾಡೋದು? ಒಂದ್ ನಿಮಿಷ ಸುವರ್ಣ. ಆಗ ಏನ್ ಮಾಡ್ತಾಳೆ ದ್ರೌಪದಿ, ಊಟ ಇಲ್ಲ. ಧರ್ಮರಾಯ ಬಂದು ಕೇಳ್ತಾನೆ, ಏನಿಗೆ ಕತೆ ಅಂದ್ರೆ ನೋಡಿ, ಹೆಂಗಸರಿಗೆ ಭಾರಿ ಇಂಪಾರ್ಟೆಂಟ್ ಕತೆ ಈ ಕತೆ. ಈಗ ಇದು ಬಂದ ಸೂರ್ಯ ಷಷ್ಠಿ ಅನ್ನೋದಕ್ಕೆ ಜ್ಞಾಪಕ ಬಂತು. ಅದಕ್ಕೆ ನಿಮ್ಗೆಲ್ಲ ಹೇಳಿದ್ರೆ ಆ ಒಂದು ಇದ್ರಲ್ಲಿ ನಿಮ್ಗೆ ಮುಂದೆ ನಿಮ್ಮ ಒಳ್ಳೆಯ ಭವಿಷ್ಯಕ್ಕೋಸ್ಕರ. ಆಗ ಅಲ್ಲಿ ದೂರ್ವಾಸ ಮುನಿ ಇದ್ದಾರೆ, ಇಲ್ಲಿ ಕಾಡಿನಲ್ಲಿ ಪಾಂಡವರಿದ್ದಾರೆ, ಊಟ ಇಲ್ಲ, ಅವ್ರು ಬರ್ತಾರೆ. ಓ, ಇನ್ನು ನಮ್ಮ ಪಾಂಡವರಿಗೆ ಶಾಪ ಇದು ಕಟ್ಟಿಟ್ಟ ಬುತ್ತಿ, ಏನ್ ಮಾಡೋದು ಅಂತಾರೆ. ಇದ್ದೇ ಅದೇ ದ್ರೌಪದಿ ಏನ್ ಮಾಡ್ತಾರೆ, ಕೃಷ್ಣನ ಪ್ರಾರ್ಥನೆ ಮಾಡ್ಕೊಂಡು ಕೃಷ್ಣ ಅಂತಾರೆ. ಕೃಷ್ಣ ದ್ರೌಪದಿ ಅಂದ್ರೆ ಪ್ರತ್ಯಕ್ಷ ಆಗ್ತಾನೆ. ಅವ್ನು ಸುಮ್ಮನೆ ಇರ್ಬೇಡ ಕೃಷ್ಣ, ಅಮ್ಮ ಸಹೋದರಿ ದ್ರೌಪದಿ, ನನ್ಗೆ ಹೊಟ್ಟೆ ಹಸಿತಾ ಇದೆ, ಏನೋ ಊಟ ಕೊಡಮ್ಮ ಅಂತಾರೆ. ದ್ರೌಪದಿಗೂ ಕೃಷ್ಣನ ಅಣ್ಣ ತಮ್ಮಂದರ ಸಂಬಂಧ. ಅಮ್ಮ ಅಣ್ಣ ಏನ್ ಹೇಳ್ತಾ ಇದೀಯಾ, ದೂರ್ವಾಸ ಮುನಿ ಬಂದ್ಬಿಟ್ಟಿದ್ದಾರೆ, ಒಂದು ನಿಮಿಷ ತಡೋಣ, ಒಂದು ನಿಮಿಷ ಪೂಜೆ ಆಮೇಲೆ ಆಗಿ ತಡೋಣ. ದೂರ್ವಾಸ ಮುನಿ ಬಂದಿದ್ದಾರೆ. ನನಗೂ ದೂರ್ವಾಸ ಮುನಿ ಆಗ್ಬಿಡ್ತೀವಿ ಒಂದೊಂದ್ಸರಿ. ಏನಿಲ್ಲ, ದೂರ್ವಾಸ ಮುನಿ ಬಂದಿದ್ದಾರೆ, ಸಾವಿರದ ಎಂಟು ಜನ ಬಂದಿದ್ದಾರೆ, ಅವ್ರಿಗೆಲ್ಲ ಊಟ ಕೊಡ್ಬೇಕು, ಏನ್ ಮಾಡೋದು ಅಂತ. ಕೃಷ್ಣ ದ್ರೌಪದಿನ, ಅಮ್ಮ ನನ್ಗೆ ಹೊಟ್ಟೆ ಹಸಿತದೆ ಊಟ ಕೊಡು ಅಂತ ಹೇಳಿ. ಇಲ್ಲಿ ಹೆಂಗೆ ಇದಾಗ್ತಾ ಇದೆ, ಇಲ್ಲಿ ಪೂಜೆ ಆಗ್ಬೇಕು, ಇಲ್ಲಿ ನಮ್ಮ ಇದು ಇದಾಗ್ಬೇಕು, ಹೇಗೆ ಕತೆ ಹೀಗೆ ಬರ್ತಾ ಇರುತ್ತೆ. ಅಲ್ಲಿ ದೂರ್ವಾಸ ಮುನಿ, ಇಲ್ಲೂ ದೂರ್ವಾಸ ಮುನಿ, ಆ ಇದರಲ್ಲಿ ಇದು ಮಾಡ್ಬೇಕು. ಆ ಒಂದು ಇದರಲ್ಲಿ ದೂರ್ವಾಸ ಮುನಿನ ಏನಾರು ಮಾಡ್ಬೇಕು. ಕೃಷ್ಣನ ಪ್ರಾರ್ಥನೆ ಮಾಡೋದು. ಕೃಷ್ಣ ತಂತ್ರಗಾರ, ಮಹಾಮೇಧಾವಿ, ಬುದ್ಧಿವಂತ, ಚಾಣಕ್ಯ, ಕಪಟ ಲೋಟಕ, ಸೂತ್ರಧಾರಿ. ಆಗ ಕೃಷ್ಣ ಏನ್ ಮಾಡ್ತಾನೆ, ದ್ರೌಪದಿ ನಿನ್ ಪಾತ್ರೆ ಕೊಡು ಅಂತಾನೆ. ಸಾಮಾನ್ಯ ಪಾತ್ರೆ ಹೆಂಗಸು ಪಾತ್ರೆ ತೊಳಗೆ ಒಂಚೂರು ಏನೋ ಇರುತ್ತೆ, ಒಂದಂಕ ಇರುತ್ತೆ, ಆ ಕೊಟ್ಟು ತಿಂದಾಗ ಏ ಅಂತ ತೇಗ್ತಾನೆ. ಅಲ್ಲಿ ಸಮುದ್ರ ಹತ್ರ ಸಂಧ್ಯಾವನೆ ಮಾಡ್ತಿರ್ತಾರಲ್ಲ, ಅವ್ರ ಹೊಟ್ಟೆಗಳೆಲ್ಲ ಬುಡಾಣ ಆಗೋಗ್ತದೆ. ಓ ಇದು ಅಲ್ಲ. ಆಗ ದೂರ್ವಾಸ ಮುನಿ ದಿವ್ಯ ದೃಷ್ಟಿಯಿಂದ ಗೊತ್ತಾಗ್ಬಿಡುತ್ತೆ. ದಿವ್ಯ ದೃಷ್ಟಿಯಿಂದ ಗೊತ್ತಾದಾಗ ಓ ಇದೆಲ್ಲ ಕೃಷ್ಣನ ತಂತ್ರ ಅಂತೇಳಿ ನನ್ ತಪ್ಪಾಯ್ತು ಅಂತೇಳಿ ದೂರ್ವಾಸ ಮುನಿ ಹಾಗೆ ಹೋಗ್ತಾರೆ. ಇದು ಕತೆ. ಇವತ್ತು ಸೂರ್ಯ ಷಷ್ಠಿ. ನಿಮ್ಮೆಲ್ಲರಿಗೂ ನಿಮ್ಮ ಮನೆಗಳಲ್ಲಿ ಅಕ್ಷಯ ಪಾತ್ರೆ ಬರಲಿ, ಅನ್ನ ಸಾಂಬಾರು ನಿಮ್ಗೆ ಏನೇನು ಬೇಕು, ಹೋಳಿಗೆ ಪಲ್ಯಗಳು ಕೇಳ್ಕೊಳ್ಳಿ, ಪಲ್ಯ ಸಿಗತ್ತೆ, ಆ ಲಾಡು ಚಿರೋಟಿ ಏನೇ.
ಗುರುಭ್ಯೋ ನಮಃ. ಓಂ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಕೊಡ್ತಾರೆ ತಡಿ, ದೇವ್ರಿಗೆ ಕೊಟ್ಟು.
ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶಂಕರಾ ಶಂಕಾರೂಪೇಣ ವಚ್ಯಂತಂ ಸಂಕೀರ್ತನಂ. ಓಂ ಧೂಮ್ರಕೇತವೇ ನಮಃ. ಓಂ ಗಣಾಧ್ಯಕ್ಷಾಯ ನಮಃ. ಓಂ ಬಾಲಚಂದ್ರಾಯ ನಮಃ. ಸರ್ವಭೂತಂ ಗಂಧಾಢ್ಯ ಆನಂದಮುತ್ತಮಃ. ಆಗ್ನೇಯ ಸರ್ವದೇವಾನಾಂ ಸರ್ವೋತ್ತಮಃ. ಆಗ್ನೇಯ ಸರ್ವದೇವಾನಾಂ ಲೋಕೋ ಶ್ರೀ ಮಹಾಗಣಪತಯೇ ನಮಃ. ಧೂಮಾಗ್ರಾಪಯಾಮಿ. ಸಾಧ್ಯಂತಮರ್ತಿ ಸಂಯುಕ್ತಂ ಮೃಗಯಾ ಯೋಜಿತಂ ಮಯಾ ಪುರಾಮಂಗಲಂ ದೀಪಂ ತ್ರೈಲೋಕ್ಯಂ ತಿಮಿರಾಪಹ ಭಕ್ತ್ಯಾ ದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ. ತ್ರಾಹಿಮಾಂ ನರಕಾಘೋರ ವಿದ್ಯುಜ್ಯೋತಿರ್ನಮೋಸ್ತುತೆ. ಶ್ರೀ ಮಹಾಗಣಪತಯೇ ನಮಃ. ದೀಪಂ ದರ್ಶಯಾಮಿ. ಪೂರ್ವದೀಪಾಂತರಂ ಮಧ್ಯೆ ಆಚಮನೀಯಂ ಸಮರ್ಪಯಾಮಿ. ಪುನಃ ದದಾತಿ ಅವಿರ್ಯೋಧಾನೇತಿ ಏಕದಾ ಬ್ರಹ್ಮಣೋಪಹರತಿ
ಇದಾಗಿತ್ತು ಇವತ್ತಿನ ವ್ಲಾಗು. ಹೋಪ್ ನಿಮಗೆಲ್ಲ ಗಣೇಶ ಒಳ್ಳೇದು ಮಾಡಲಿ ಅಂತ ಬೇಡ್ಕೊತ ಸೊ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. So keep watching guys, subscribe ಮಾಡೋದನ್ನು ಮರಿಬೇಡಿ, ಹಾಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಾಧ್ಯವಾದರೆ ಹೈಪ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much and bye.